ಇವರು ಸಾವಿರದ ಒಂಬೈನೂರ ಐವತ್ತೆರಡರಿಂದ ಚಾಮರಾಜನಗರದಲ್ಲಿ ಸರ್ವಿಸ್ ಕೊಡ್ತಾ ಇದ್ದಾರೆ.
ನೋಡಿ, ಸಂಜೆ ಆಗ್ತಿದ್ದಂಗೆ ಕುರಿಗಳನ್ನೆಲ್ಲ ಓಡಿಸ್ಕೊಂಡು ಹೋಗ್ತಾವ್ರೆ. ಇಲ್ಲೊಂದು ಕುರಿ ಹೋಗ್ತೈತೆ.
ಅಣ್ಣ, ನನ್ನ ಹೆಸರು ಸಂದೀಪ್ ಅಂತ, ಮಲೆಮಹದೇಶ್ವರ ಹೈಟೆಕ್ ನರ್ಸರಿ, ಸಿಂಗನಲ್ಲೂರು. ಈಗ ನಾವು ಈ ಥರ ಸಿಸ್ಟಮ್ ಮಾಡಿರೋದ್ರಿಂದ ಲೇಬರ್ ಅವಶ್ಯಕತೆ ಇಲ್ಲ. ಮಳೆ ಬರ್ತದೆ ಅಂದರೆ ಒಂದು ಹತ್ತು ನಿಮಿಷಕ್ಕೆ ಕವರ್ ಹಾಕ್ಬಿಡ್ಬೋದು.
ಸರ್, ನಿಮ್ಮ ಅಂದಾಜು ಒಂದು ನರ್ಸರಿ ಮಾಡಬೇಕು ಅಂದ್ರೆ ಮಿನಿಮಮ್ ಕೆಪಾಸಿಟಿ ಏನಿರ್ಬೇಕು ಸರ್?
ಹಾಂ ಹಾಂ ಪಾಲಿ ಹೌಸ್ಗೆ ಈಗ ಇನ್ವೆಸ್ಟ್ ಮಾಡೋಕ್ಕಾಗಲ್ಲ ಅಣ್ಣ. ಇದಕ್ಕೆ ನನಗೆ ಇಲ್ಲ ಅಂದ್ರೂ ಒಂದು ಏಳುವರೆ ಎಂಟು ಲಕ್ಷ ಹತ್ತತ್ರ ಖರ್ಚಾಗೈತೆ.
ಮತ್ತೆ ಐದು ಸಾವಿರ ಗಿಡಕ್ಕಿಂತ ಜಾಸ್ತಿ ಆರ್ಡರ್ ಬಂತು ಅಂದ್ರೆ ಡೆಲಿವರಿ ಕೂಡ ಕೊಡ್ತೀರಾ?
ಡಿಲ್ವರಿ ಕೊಡ್ತೀವಿ ಅಣ್ಣ, ನಮ್ಮ ಗಾಡಿಲೇ ಡೆಲಿವರಿ ಕೊಡ್ತೀವಿ ಅಣ್ಣ.
ಓಕೆ.
ನಮಸ್ಕಾರ ದೊಡ್ಡವ್ರಿಗೆ. ನಾನಿವತ್ತು ನನ್ನ ವಿಡಿಯೋನ ನಮ್ಮ ಮನೆಯಿಂದ ಶುರು ಮಾಡ್ತಾ ಇದ್ದೀನಿ. ಇನ್ನೇನು ಇನ್ನೊಂದು ಐದರಿಂದ ಹತ್ತು ನಿಮಿಷದಲ್ಲಿ ಹೊರಡ್ತೀನಿ. ಇಂಟ್ರೊಡಕ್ಷನ್ ವಿಡಿಯೋ ಇದು ಅಷ್ಟೇ. ಆಲ್ರೆಡಿ ಗೊತ್ತಾಗಿರುತ್ತೆ ಎಲ್ರಿಗೂ ವಿಡಿಯೋ ಕಾನ್ಸೆಪ್ಟ್ ಏನಿರುತ್ತೆ ಇವತ್ತು ಅಂತ ತಮ್ಲೈನ್ ನೋಡಿರ್ತೀರ, ಹಾಗೆ ಟ್ರೈಲರಲ್ಲಿ ಕೂಡ ಗೊತ್ತಾಗಿರುತ್ತೆ. ಹೌದು, ನಾನಿವತ್ತು ರೈತರಿಗೆ ಅನುಕೂಲವಾಗುವಂಥ ಒಂದು ನರ್ಸರಿ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಆಲ್ರೆಡಿ ತುಂಬ ವರ್ಷಗಳ ಹಿಂದೆ ಈ ನರ್ಸರಿ ಕಾನ್ಸೆಪ್ಟು ಜಾಸ್ತಿ ಇರಲಿಲ್ಲ. ರೈತರು ಬಿತ್ತನೆ ಬೀಜಗಳನ್ನ ತಂದು ತಮ್ಮ ಜಮೀನಲ್ಲಿ ಬದು ಮಾಡಿ ಒಟ್ಟುವುದು, ಪೈರುಗಳನ್ನ ಅಲ್ಲೇ ಬೆಳೆಸಿ ಅಲ್ಲೇ ಕಿತ್ತು ನಾಟಿ ಮಾಡಿ ತರಕಾರಿಗಳನ್ನ ಬೆಳೀತಾಯಿದ್ರು. ಇವತ್ತು ತರಕಾರಿ ಬೆಳೆಯುವಂಥ ನರ್ಸರಿಗಳ ಬಗ್ಗೆ ಒಂದಷ್ಟು ಸಣ್ಣ ಮಾಹಿತಿ ನಿಮಗೆ ಕೊಡುವಂಥ ಪ್ರಯತ್ನ ಮಾಡ್ತಾಯಿದ್ದೀನಿ. ಹಾಗೆ ಆ ಉದ್ದೇಶಕ್ಕೋಸ್ಕರ ನಾನು ಇವತ್ತು ನನ್ನ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ.
ಬೋರ್ಡ್ ನೋಡಿದ್ರೆ ಗೊತ್ತಾಗುತ್ತೆ, ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿಂದ ನಾನು ಇವತ್ತು ನನ್ನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಕೊಳ್ಳೇಗಾಲ ಎಂಟ್ರೆನ್ಸ್ ಅಲ್ಲಿ ನಾನಿದ್ದೀನಿ ಇವಾಗ. ಗುರು, ಈ ಬಸ್ಸು ಚಾಮರಾಜನಗರದಲ್ಲಿ ಓಡಾಡೋಂಥವ್ರಿಗೆಲ್ಲರಿಗೂ ಗೊತ್ತಿರುತ್ತೆ. ಇದು ಎಸ್ ಎಂ ಆರ್ ಸಚಿನ್ ಅಂತಾನೆ ಫೇಮಸ್ ಆಗೈತೆ. ಇವರು ಸಾವಿರದ ಒಂಬೈನೂರ ಐವತ್ತೆರಡರಿಂದ ಚಾಮರಾಜನಗರದಲ್ಲಿ ಸರ್ವಿಸ್ ಕೊಡ್ತಾ ಇದ್ದಾರೆ. ಅದರಲ್ಲೂ ಹೆಚ್ಚಾಗಿ ಮಾದೇಶ್ವರಂ ಬೆಟ್ಟ, ಒಡೆಯರ್ಪಾಳ್ಯ ಮತ್ತೆ ಮೈಸೂರು ಈ ಭಾಗದ ಜನಕ್ಕೆ ಈ ಬಸ್ಸು ಸಿಕ್ಕಾಪಟ್ಟೆ ಸರ್ವಿಸ್ ಕೊಡ್ತೈತೆ.
ಸುಮಾರು ಐವತ್ತು ವರ್ಷಗಳಿಗಿಂತ ಹೆಚ್ಚಿನ ಕಾಲ ನಮ್ಮ ಜಿಲ್ಲೆಯ ಜನತೆಗೆ ಸೇವೆ ಸಲ್ಲಿಸಿರುವಂಥ ಈ ಬಸ್ಗೆ ನಮ್ಮ ಕಡೆಯಿಂದ ಮತ್ತು ನಮ್ಮ ಜಿಲ್ಲೆಯ ಪರವಾಗಿ ಒಂದು thanks ಹೇಳೋಣ. ಹಾಗೆ ಇನ್ನೂ ಕೂಡ ಇದ್ರ ಸರ್ವೀಸು ನಮಗೆ ಸಿಗಲಿ ಅಂತ ಕೇಳ್ಕೊಳ್ಳೋಣ.
ಸಂಜೆ ಟೈಮು ಅಣ್ಣ ಕುರಿ ಮೇಯ್ಸ್ಕೊಂಡು ನಿಂತವ್ರೆ. ಇನ್ನೇನು ಕುರಿಗಳನ್ನೆಲ್ಲ ಮನೆಗೆ ಕರ್ಕೊ ಹೋಗ್ತಾರೆ. ನಾನಿವಾಗ ಮಧುನಹಳ್ಳಿಯಿಂದ ಒಳಗಡೆ ಒಂದು ರೂಟ್ ಕಟ್ ಆಗ್ತಿದೆ, ಅಲ್ಲಿ ನನ್ನ ಬೈಕ್ನ ಟರ್ನ್ ಮಾಡ್ಕೊಂಡು ಬೇರೆ ಊರ್ ಕಡೆ ಹೋಗ್ತಾ ಇದ್ದೀನಿ. ಇಲ್ಲಿ ನೋಡಿ ಗದ್ದೆ ಮಾಡ್ತಾ ಇದ್ದಾರೆ, ಅಣ್ಣ ಬ್ಯುಸಿ ಅವನೇ. ಟ್ರ್ಯಾಕ್ಟ್ರು ಒಳಗಡೆ ನಿಲ್ಸಿದ್ದಾರೆ ಗೇಜ್ ವೀಲ್ ಹಾಕ್ಬಿಟ್ಟು. ಇದು ಗೇಜ್ ವೀಲ್ ಬಗ್ಗೆ ತುಂಬಾ ಜನಕ್ಕೆ ಗೊತ್ತಿಲ್ಲ, ಅದನ್ನ ನೆಕ್ಸ್ಟ್ ಒಂದು ವಿಡಿಯೋ ಮಾಡ್ತೀನಿ. ಇನ್ನೇನು ಗದ್ದೆ ಟೈಮ್ ಶುರು ಆಗುತ್ತೆ ಅವಾಗ. ನೋಡಿ, ಸಂಜೆ ಆಗ್ತಿದ್ದಂಗೆ ಕುರಿಗಳನ್ನೆಲ್ಲ ಓಡಿಸ್ಕೊಂಡು ಹೋಗ್ತಾರೆ. ಇಲ್ಲೊಂದು ಕುರಿ ಹೋಗ್ತೈತೆ. ಆ ಹುಡುಗ ಹಂಗೆ ಓಡಿಸ್ಕೊಂಡು ಹೋಗ್ತಾನೆ.
ನಾನಿವತ್ತು ನಿಮಗೆ ಒಂದು ನರ್ಸರಿ ಬಗ್ಗೆ ಇನ್ಫಾರ್ಮೇಷನ್ ಕೊಡೋಣ ಅಂತ ಹೋಗ್ತಾ ಇದ್ದೀನಿ. ಇವಾಗ ಈ ವಿಡಿಯೋ ಹಾಕಿರೋದು ಏನಕ್ಕೆ ಅಂದರೆ, ಈ ಥರದ ಪ್ಲೇಸ್ಗಳು ನಮ್ಮ ಅಕ್ಕಪಕ್ಕದಲ್ಲೇ ಇರ್ತವೆ. ಆದರೆ ನಾವು ಇದನ್ನು ಸರಿಯಾಗಿ ಗುರುತಿಸೋಲ್ಲ. ಅದಕ್ಕೋಸ್ಕರ ನಾವು ಬೇರೆ ಕಡೆ ಹೋಗಿ ಅಲ್ಲಿ ಹೈಲೈಟ್ ಆಗಿರೋ ಪ್ಲೇಸ್ಗಳನ್ನ ಟೂರಿಸಮ್ ಪ್ಲೇಸ್ ಅಂತ ವಿಸಿಟ್ ಮಾಡ್ತೀವಿ, ನಮ್ಮ ಕೈಯಾರ ಖರ್ಚು ಮಾಡ್ಕೊಂಡು. ಆದರೆ ಈ ಥರದ ಪ್ಲೇಸ್ಗಳನ್ನ ನೀವು ನೋಡಲೇಬೇಕು. ಇದು ನಮ್ಮ ಕೊಳ್ಳೇಗಾಲ ಸುತ್ತಮುತ್ತ ಇರುವಂಥ ಜಾಗಗಳು. ಈಗ ನಾನಿರುವಂಥದ್ದು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗುವಂಥ ದಾರಿಲಿ ಒಂದು ಮಹದೇಶ್ವರ ಹೈಟೆಕ್ ನರ್ಸರಿ ಅಂತ ಇದೆ. ಅಲ್ಲಿಗೆ ನಾನಿವತ್ತು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ.
ನಾನಿವತ್ತು ನನ್ನ ವಿಡಿಯೋದಲ್ಲಿ ನಿಮಗೆಲ್ಲ ನರ್ಸರಿ ಬಗ್ಗೆ ಒಂದು ಸಣ್ಣ ಮಾಹಿತಿ ಕೊಡೋಕ್ಕೆ ಬಂದಿದ್ದೀನಿ. ಇವಾಗ ನಾನು ಬಂದಿರುವಂಥದ್ದು ಶ್ರೀ ಮಲೆ ಮಹದೇಶ್ವರ ಹೈಟೆಕ್ ನರ್ಸರಿಗೆ. ಇದು ಮಹದೇಶ್ವರ ಬೆಟ್ಟ ಮೈನ್ ರೋಡಲ್ಲಿ ಕಾಮಗೆರೆ ಗ್ರಾಮದಲ್ಲಿ ಬರುವಂಥ ನರ್ಸರಿ ಇದು. ಒಳಗಡೆ ಎರಡು ನರ್ಸರಿ ಇದ್ದಾವೆ. ಅಲ್ಲಿ ಹೋಗ್ತೀನಿ. ಅಲ್ಲಿ ನರ್ಸರಿ ಓನರ್ ಕೂಡ ಇದ್ದಾರೆ. ಇವ್ರ ಹೆಸರು ಸಂದೀಪ್ ಅಂತ. ತುಂಬ ಚೆನ್ನಾಗಿ ಇಲ್ಲಿ ರೈತರಿಗೆ ಗಿಡಗಳು ಕೊಡ್ತಾರೆ. ಇವರನ್ನು ಮಾತಾಡಿಸ್ತೀನಿ. ಮತ್ತು ಇವರು ದೂರದಿಂದ ನೋಡ್ತಾ ಇರ್ಬೋದು, ಸ್ವಲ್ಪ ಏನೋ ಸ್ವಲ್ಪ ಹೈಟೆಕ್ ಆಗಿ ಮಾಡಿದ್ದಾರೆ, ಹೊಸ ಟೆಕ್ನಾಲಜಿ ಯೂಸ್ ಮಾಡಿದ್ದಾರೆ.
ಯಾವ ಥರ ಟೆಕ್ನಾಲಜಿ ಯೂಸ್ ಮಾಡಿದ್ದಾರೆ ಅದನ್ನೆಲ್ಲ ನಮ್ಮ ವಿಡಿಯೋದಲ್ಲಿ ಇವಾಗ ನಿಮಗೆ ತೋರಿಸ್ತೀನಿ. ಬನ್ನಿ ಒಳಗಡೆ ಹೋಗೋಣ. ಸರ್ ನಮಸ್ತೆ.
ನಮಸ್ತೆ ಅಣ್ಣ.
ಸರ್ ನಿಮ್ಮ ಪರಿಚಯ?
ಅಣ್ಣ ನನ್ನ ಹೆಸರು ಸಂದೀಪ್ ಅಂತ, ಮಲೆ ಮಹದೇಶ್ವರ ಹೈಟೆಕ್ ನರ್ಸರಿ, ಸಿಂಗನಲ್ಲೂರು. ಮತ್ತು ನಮ್ಮದು ಕಾಮಗೆರೆಯಲ್ಲೂ ಇದೆ ನರ್ಸರಿ. ಇದು M M Hills main road, Singanallur ಸರ್ಕಲಲ್ಲೇ locate ಆಗಿದೆ ಅಣ್ಣ. ನಮ್ಮ ಹತ್ರ ಎಲ್ಲ ಥರದ ತರಕಾರಿ ಗಿಡ ಎಲ್ಲ ಸಿಗುತ್ತೆ ಅಣ್ಣ. ಹೂವು, ಚೆಂಡು ಹೂವು ಗಿಡ, ಕನಕಾಂಬ್ರ, ತರಕಾರಿ ಗಿಡ ಎಲ್ಲ ಸಿಗುತ್ತೆ ಅಣ್ಣ.
ಸರ್ ಎಷ್ಟು ವರ್ಷದಿಂದ ನರ್ಸರಿ ಮಾಡ್ತಾ ಇದ್ದೀರಾ?
ಅಣ್ಣ ನಾನು ಎರಡು ಸಾವಿರದ ಇಪ್ಪತ್ತೊಂದರಿಂದ ಮಾಡ್ತಾಯಿದ್ದೀನಿ.
ಹ್ಞೂ. ಅದಕ್ಕೂ ಮೊದಲು ಯಾವ ಥರ ಅನುಭವ ಐತಾ ಸರ್ ನಿಮಗೆ?
ಇಲ್ಲ, ನಾನು ಬೇರೆ ಕಡೆ ಒಂದು ಮೂರು ವರ್ಷ ಕೆಲಸ ಮಾಡ್ತಿದ್ದೆ.
ಹ್ಞೂ.
ಅಲ್ಲಾದಮೇಲೆ ನಾನು ಇಲ್ಲಿ ಓನಾಗಿ ಮಾಡ್ಕೊಂಡಿದ್ದೀನಿ.
ಓಕೆ ಸರ್, ನಾನು ಬೇರೆ ಕಡೆ ನರ್ಸರಿ ಎಲ್ಲ ನೋಡಿದ್ದೀನಿ.
ಹಾಂ
ಅದರಲ್ಲೆಲ್ಲ ಏನು ಮಾಡ್ತಾರೆ ಅಂದರೆ, ಗಿಡಗಳನ್ನ ಮಳೆಯಿಂದ ರಕ್ಷಣೆ ಮಾಡ್ಕೊಳ್ಳೋಕ್ಕೋಸ್ಕರ ಮ್ಯಾನ್ಯುವಲ್ ಆಗಿ ಶೀಟ್ ಮುಚ್ತಾರೆ, ಕವರ್ ಮಾಡ್ತಾರೆ.
ಹಾಂ ಹೌದಣ್ಣ,
ಆದರೆ ನಿಮ್ಮಲ್ಲಿ ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿದೆ, ಯಾಕೆಂದರೆ ಈಸಿ ಮೆಥಡನ್ನು ಬಳಸಿದ್ದೀರಾ.
ಹೌದು
ಅದು ಯಾವ ಥರ ಅಂತ ನಮ್ಮ ರೈತರಿಗೆ ಪರಿಚಯ ಮಾಡಿಕೊಡಿ ಸರ್ ಅದನ್ನು.
ಬಳಸಿದ್ದೀವಿ ಅಣ್ಣ. ನಾವು ಫಸ್ಟು ನೀವು ಹೇಳ್ದಂಗೆ ಮ್ಯಾನ್ಯುವಲಾಗೆ ನಾವು ಪೈಪೆಲ್ಲ ಬೆಂಡ್ ಮಾಡಿ ಮಾಡ್ಕೊಂಡಿದ್ವಿ. ಅಲ್ಲಿ ನಮ್ಗೆ ಏನಾಗುತ್ತೆ ಅಂದರೆ, ಈಗ ನಾವು ಈ ಥರ ಸಿಸ್ಟಮ್ ಮಾಡಿರೋದ್ರಿಂದ ಲೇಬರ್ ಅವಶ್ಯಕತೆ ಇಲ್ಲ. ಮಳೆ ಬರ್ತದೆ ಅಂದರೆ ಒಂದು ಹತ್ತು ನಿಮಿಷಕ್ಕೆ ಕವರ್ ಹಾಕ್ಬಿಡ್ಬೋದು. ಆ ಥರ ಸಿಸ್ಟಮಲ್ಲಿ ನಾವು ಹಿಂಗೆ ಮುಚ್ಚಿಬಿಟ್ರೆ, ಕವರ್ ಮುಚ್ಚಿಬಿಟ್ರೆ ಗಾಳಿ ಆಡಲ್ಲ, ಪೈರು ಆಗ ಚುಕ್ಕಿ ಎಲ್ಲ ಬಂದ್ಬಿಡುತ್ತೆ. ಈ ಸಿಸ್ಟಮಲ್ಲಿ ನಮಗೆ ಇಷ್ಟು ಮುಚ್ಚಿಬಿಟ್ರೆ ಕೆಳಗಡೆ ಗಾಳಿ ಆಡ್ತಿರುತ್ತೆ, ಮಳೆನೂ ಬೀಳಲ್ಲ, ಇಬ್ನಿನೂ ಬೀಳಲ್ಲ, ಏನು ಬೀಳಲ್ಲ.
ಹ್ಞೂ
ಆದ್ದರಿಂದ ನಾವು ಈ ಥರ ಮಾಡಿಸ್ಬೇಕು ಅಂತ ನಾವು ಇದು ಚಿತ್ರದುರ್ಗದಿಂದ ನೋಡ್ಕೊ ಬಂದಿದ್ದಣ್ಣ. ಚಿತ್ರದುರ್ಗದಿಂದ ನೋಡ್ಕೊಬಂದು ನಾವು ಅವ್ರ ಹತ್ರ ಐಡಿಯಾ ಕೇಳ್ಕೊಂಡು ಫೋನ್ ನಂಬರ್ ಕಲೆಕ್ಟ್ ಮಾಡ್ಕೊಂಡು, ಅವ್ರದ್ದು ಯೂಟ್ಯೂಬ್ ಚಾನಲ್ ಇದೆ ಚಿತ್ರದುರ್ಗದವ್ರದ್ದು, ಅಲ್ಲಿ ನೋಡಿ ಮಾಡೋಣ ಈ ಥರ ನಾವು ಪ್ರಯತ್ನ ಮಾಡೋಣ ಅಂದ್ಬಿಟ್ಟು ಮಾಡಿದ್ದೀವಿ. ಅಂದರೆ ಇವಾಗ ನಾವು ಒಂದು ತ್ರೀ ಮಂತ್ಸ್ ಆಯಿತು ಇದು ಮಾಡಿ. ನಮಗೆ ಮಳೆ ಇಲ್ಲ ಇವಾಗ. ಮಳೆ ಈ ನೆಕ್ಸ್ಟು ಮಳೆ ಎಲ್ಲ ಇದಾಯಿತು ಅಂದರೆ ಚೆನ್ನಾಗಿ ಆಗುತ್ತೆ ಒಟ್ಟಿನಲ್ಲಿ. ರಿಸಲ್ಟ್ ಪಕ್ಕಾ ಬರುತ್ತೆ ಅನ್ನೋ ಅನಿಸಿಕೆ ಐತೆ ನನ್ನ ಹತ್ರ.
ಓಕೆ,
ಆದ್ದರಿಂದ ನಾನು ಈ ಥರ ಎಲ್ಲ ಇನ್ವೆಸ್ಟ್ ಮಾಡಿ ಮಾಡಿದ್ದೀನಿ.
ಒಂದ್ಸರಿ ಆದರೂ ಇದನ್ನ ಬಳಸಿದ್ದೀರಾ ಸರ್? ಅದು ಮಳೆ ಬಂದಾಗ ಮಧ್ಯೆ ಈಗ ಒಂದು ಮೂರು ತಿಂಗಳಾಯ್ತು ಅಂತ ಹೇಳಿದ್ರಿ, ಆ ಮೂರು ತಿಂಗಳಲ್ಲಿ ಏನಾರು ಬಳಸಿದ್ರಾ?
ಇವಾಗ ಫಸ್ಟು ಈಗ ರೀಸೆಂಟಾಗಿ ಒಂದು ಇದ್ರ ಹಿಂದಿನ ಬ್ಯಾಚಲ್ಲಿ ಮಳೆ ಬರ್ತಾಯಿತ್ತು.
ಹ್ಞೂ
ಆ ಟೈಮಲ್ಲಿ ಇವೆರಡು ಮಾತ್ರ ಯೂಸ್ ಮಾಡಿದ್ದೀವಿ, ಏನು ಯೂಸ್ ಮಾಡಿಲ್ಲ.
ಹ್ಞೂ ಹ್ಞೂ
ನಮ್ದು ಆ ನರ್ಸರಿಲಿ ಮೊಳಕೆ ಮಡಗ್ತಿದ್ವಿ, ಅದು ಇವಾಗ ಪೇಪರ್ದೆಲ್ಲ ಡ್ಯಾಮೇಜ್ ಆಗೋಗೈತೆ, ಪೇಪರ್ ಹಾಕ್ಸ್ಬೇಕು. ಆದ್ದರಿಂದ ನಾವು ಈ ಕೆಲಸ ಮಾಡಬೇಕು ಅಂದ್ಬಿಟ್ಟು ಇದಕ್ಕೆ ಮಡಿಕೊಂಡಿದ್ದೀವಿ.
ಸರ್, ಇದ್ರದ್ದು ಅಳತೆ ಎಷ್ಟು ಬರುತ್ತೆ ಸರ್? ಎಷ್ಟಡಿ ಉದ್ದ ಬರುತ್ತೆ?
ನೂರಕ್ಕೆ ನೂರು ಬರುತ್ತೆ, ನೂರಕ್ಕೆ.
ನೂರಕ್ಕೆ ನೂರು. ಹ್ಞೂ, ಅಗಲ ಎಷ್ಟು ಬರುತ್ತೆ ಸರ್? ಮೇಲ್ಗಡೆ ಶೀಟು ಇದು ಮಾಡ್ತೀರಲ್ಲ ಈಗ ಬೇರೆ ನರ್ಸ ನಾರ್ಮಲ್ ನರ್ಸರಿ, ಹಾಂ ಅದ್ರ ಅಳತೆ.
ಹಾಂ, ಇದ್ರ ಇದ್ರ ಅಳತೆನಾ? ಇದ್ರ ಅಳತೆ ಬಂದು ಈ ಪೈಪಿಂದ ಆ ಪೈಪ್ಗೆ ನಾಲ್ಕು ಮೀಟ್ರು.
ಹಾಂ,
ನಾಲ್ಕು ಮೀಟ್ರಲ್ಲಿ ಇಲ್ಲಿ ಸೆಂಟ್ರಲ್ಲಿ ಒಂದು ಎರಡು ಅಡಿ ಹೋಗುತ್ತೆ.
ಓಕೆ
ಇನ್ನು ಬಾಕಿದು ಆ ಕಡೆಯಿಂದ ಈ ಕಡೆಗೆ ಬೆಂಡ್ ಮಾಡಿದ್ದೀವಿ.
ಓಕೆ
ಒಂದು ಒಂದೂವರೆ ಮೀಟ್ರು ಅಷ್ಟು ಬೆಂಡ್ ಮಾಡಿದ್ದೀವಿ.
ಓಕೆ,
ಈ ಕಡೆ ಒಂದೂವರೆ, ಆ ಕಡೆ ಒಂದೂವರೆ, ಒಟ್ಟು ಮೂರು ಮೀಟ್ರ್ ಬರುತ್ತೆ.
ಮೂರು ಮೀಟ್ರ್ ಬರುತ್ತೆ
ಮೂರು ಮೀಟ್ರ್, ಮೂರು ಮೂರು ಕಾಲು ಮೀಟ್ರ್ ಬರುತ್ತೆ.
ಸರ್. ಇದನ್ನು ಒಂದು ಪ್ರಾಕ್ಟಿಕಲ್ ಆಗಿ ನೋಡ್ಬೋದಾ? ಯಾವ ಟೈಮಲ್ಲಾದರೂ ಇದನ್ನ ಬಳಸ್ಬೋದಾ? ಈಸಿ ಮೆಥಡ್ ಅಂತ ಹೇಳಿದ್ರಿ.
ಈಜಿ ಈಸಿ ಮೆಥಡ್ ಅಂದರೆ ನಮಗೆ ಈಗ ಹೋದ ಎರಡು ತಿಂಗಳು ಸಿಕ್ಕಾಪಟ್ಟೆ ಬಿಸಿಲು, ಆ ಟೈಮಲ್ಲಿ ಆಗಲ್ಲ.
ಹ್ಞೂ ಹ್ಞೂ
ಆ ಟೈಮಲ್ಲಿ ಕೆಲವೊಂದು ನಾರುಗಳು ಬರ್ತವೆ, ಕೆಲವೊಂದು ಬರಲ್ಲ.
ಹ್ಞೂ
ಪಾಲಿ ಹೌಸಲ್ಲಿ ಬರುತ್ತೆ.
ಹ್ಞೂ
ಪಾಲಿ ಹೌಸ್ಗೆ ಬಾಡಿಗೆ ಜಾಗಕ್ಕೆ ಪಾಲಿ ಹೌಸ್ ಇನ್ವೆಸ್ಟ್ ಮಾಡೋಕ್ಕಾಗಲ್ಲ.
ಹೌದು.
ಆದ್ದರಿಂದ ನಾವು ಇದು ಮಿನಿ ಪಾಲಿ ಹೌಸ್ ಟೈಪ್ ಮಾಡ್ಕೊಂಡಿದ್ದೀವಿ ಅಷ್ಟೇ,
ಓಕೆ, ಮಿನಿ ಪಾಲಿ ಹೌಸ್ ಮೆಥಡಲ್ಲಿ ಇದನ್ನು ಮಾಡಿದ್ದೀರಾ ನೀವು.
ಇದು ಮಾಡಿದ್ದೀವಿ ಅಷ್ಟೇ.
ಓಕೆ ಸರ್, ಇದನ್ನು ಒಂದು ಪ್ರಾಕ್ಟಿಕಲ್ ಆಗಿ ತೋರಿಸ್ಬೋದಾ ಸರ್, ಕವರ್ ಮುಚ್ಚೋದನ್ನು ನೀವು?
ತೋರ್ಸೋಣ.
ಒಬ್ಬರೇ ಬಳಸ್ಬೋದಾ ಸರ್ ಇದನ್ನು?
ಹಾಂ, ಒಬ್ಬರೇ ಬಳಸ್ಬೋದು.
ಒಬ್ಬರೇನೆ. ನೋಡಿ ಸ್ನೇಹಿತರೆ, ಯಾವ ಥರ ಗಿಡಗಳನ್ನ ಕವರ್ ಮಾಡ್ತಾ ಇದ್ದಾರೆ ಅಂತ. ಬರೀ ಒಂದು ಹತ್ತರಿಂದ ಇಪ್ಪತ್ತು ಸೆಕೆಂಡ್ ಒಳಗಡೆ ಈ ಕೆಲಸ ಎಲ್ಲ ಮುಗಿದೋಗುತ್ತೆ. ಮತ್ತು ಮಳೆ ಬಂದರೂ ಕೂಡ ಕವರೆಲ್ಲ ಕವರ್ ಮೇಲ್ಗಡೆ ಮಳೆ ಬಿದ್ದು ಹೊರಗಡೆ ಬೀಳುತ್ತೆ, ನೀರು ಹೊರಗಡೆ ಬೀಳುತ್ತೆ, ಗಿಡಗಳ ಒಳಗಡೆ ನೀರು ಬೀಳಲ್ಲ. ಆ ಥರ ಸೆಕ್ಯೂರ್ ಮಾಡಿದ್ದಾರೆ ಇಲ್ಲಿ ನೋಡಿ.
ಗಿಡಕ್ಕೆ ನೀರು ಬೀಳಲ್ಲ, ಇಲ್ಲಿ ಬರೋದು ಕೆಳಗಡೆ ನೀರು, ಇದು ಡ್ರೈನಲ್ಲಿ ಹೋಗಿ ಕೆಳಗಡೆ ತೋಟಕ್ಕೆ ಹೋಗುತ್ತೆ,
ಹಾಂ ಹ್ಞೂ ಓಕೆ, ಹೊರಗಡೆ ಹೊರಟೋಗುತ್ತೆ ನೀರೆಲ್ಲ, ಬಂದ ನೀರೆಲ್ಲ.
ಹೊರಗಡೆ ಹೊಂಟೋಗುತ್ತೆ. ನೀರೇನು ನಿಲ್ಲಲ್ಲ ಇಲ್ಲಿ, ನೀರು ನಿಲ್ದಿರೋ ಮಟ್ಟಕ್ಕೆ ಮಾಡಿದ್ದೀವಿ.
ಹ್ಞೂ ಹ್ಞೂ
ಇಲ್ಲಿ ಬಂದ ನೀರು ಹಂಗೆ ಕೆಳಗಡೆ ಹೊಂಟೋಗುತ್ತೆ.
ಓಕೆ ಸರ್. ಸರ್, ಇವಾಗ ಯಾವ್ಯಾವ ಗಿಡ ಸಿಗುತ್ತೆ ಸರ್ ನಿಮ್ಮ ಹತ್ರ ನರ್ಸರಿಯಲ್ಲಿ?
ನನ್ನ ಹತ್ರ ಟೊಮೊಟೊ, ಬದನೆ, ಮೆಣಸಿ, ಹೂಕೋಸು, ಎಲೆಕೋಸು, ಚೆಂಡು ಹೂವು, ಕನಕಾಂಬ್ರ ಎಲ್ಲ ಸಿಗುತ್ತೆ.
ಹ್ಞೂ ಸರ್, ನಿಮ್ಮ ಹತ್ರ ರೈತರು ಹಾಂ
ಬಜ್ಜಿ ಮೆಣಸಿ, ಉದ್ದ ಉದ್ದ ಮೆಣಸಿ, ಬಜ್ಜಿ ಮೆಣಸಿ, ಕ್ಯಾಪ್ಸಿಕಮ್ಮು, ಬುಲೆಟು.
ಹ್ಞೂ
ಮೇನ್ ನಮ್ಮ ಹತ್ರ ಬುಲೆಟ್ ಕೋಸೆ ಜಾಸ್ತಿ ಹೋಗೋದು.
ಹಾಂ
ಕ್ಯಾಬೇಜು ನಮಗೆ next month season. Cabbage, cauliflower, bullet ಇವು ಮೂರು ನನ್ನ ಹತ್ರ ಫಾಸ್ಟ್. ಟೊಮೊಟೊ ಒಂದು ರೇಂಜು ನಮ್ಮ ಹತ್ರ ಈ ಥರ ಎಲ್ಲ ಎನಿ ಟೈಮ್ ಎಲ್ಲ ನಾರು ರೆಡಿ ಇರುತ್ತೆ, ರೆಡಿ ಇರುತ್ತೆ
ರೆಡಿ ಇರುತ್ತೆ. ಈಗ ನಿಮ್ಮ ಹತ್ರ ಯಾಕಂದ್ರೆ ಸುಮಾರು ಜನ ರೈತರು ಏನ್ ಮಾಡ್ತಾರೆ, ಮೊದಲೆಲ್ಲ ಹೇಗಿತ್ತು ಅಂದ್ರೆ ಇವಾಗ ಒಂದು ಐದು ವರ್ಷದಿಂದ
ಅಣ್ಣ. ಅಣ್ಣ ನೀವು ಹಂಗಂದ್ ನನ್ನ ಇದರಲ್ಲಿ ಅಣ್ಣ, ನಾನು ಕೆಲಸ ಮಾಡ್ತಿದ್ದ ಜಾಗದಲ್ಲಿ ಮುಂದಾಗ ಈ ಹತ್ತು ದಿನ ಅಂತ ಮುಂದಾಗ ಹೇಳ್ತೀರಣ್ಣ.
ಹಾ ಹೌದು,
ಇವತ್ತಿನ ರೈತರು ಹೆಂಗವ್ರೆ ಅಂದರೆ, ಇವಾಗ ಜಮೀನಲ್ಲಿ ಏನೋ ಮಾಡ್ತಿರ್ತಾರೆ, ರೋಟ್ರಿ ಹೊಡೆದ್ರು ಯಾರೋ ಹೇಳ್ತಾರೆ ಏ ಟೊಮೊಟೊ ಹಾಕೋ ಅಂತಾರೆ, ನಿನ್ನ ಜಾಗದಲ್ಲಿ ಬಂದು ಪೈರು ಬೇಕು ಅಂತಾರೆ. ಆದ್ರಿಂದ ಅಣ್ಣ ಇವಾಗ ಆರ್ಡ್ರು ಗೀಡ್ರು ಅಂತಿಲ್ಲ ಅಣ್ಣ, ಎನಿ ಟೈಮ್ ಹಾಕ್ತೀವಿ ಅಣ್ಣ, ಬರ್ತಾರೆ ತಗೊಂಡೋಯ್ತಾರೆ.
ಆರ್ಡ್ರ್ ಕಾಯಂಗಿಲ್ಲ. ಹ್ಞೂ
ವಿತ್ ಏನಾರು ಯಾರು ತಗೊಳ್ಳಿಲ್ಲ ಹೊರಗಡೆ ಹಾಕ್ತೀವಿ.
ವಿತ್ ಆರ್ಡ್ರು ವಿತೌಟ್ ಆರ್ಡ್ರು ಎರಡೂ ಥರ ಪೈರು ಸಿಗುತ್ತೆ, ಎರಡೂ ಇದೆ ನಿಮ್ಮ ಹತ್ರ.
ವಿತೌಟ್ ವಿತ್ ವಿತೌಟ್ ಎರಡು ಆರ್ಡ್ರು ಹಾಕ್ತೀವಿ, ಎರಡು ಹಾಕ್ತೀವಿ
ಸರ್ ನಿಮ್ಮದು ನರ್ಸರಿ ಏನು ಕೆಪಾಸಿಟಿ ಇದೆ ಸರ್?
ಅಣ್ಣ. ಇದೊಂದು ಎರಡೂವರೆ ಲಕ್ಷ ಹಿಡೀತದೆ, ಅದೊಂದು ಎರಡೂವರೆ, ಒಟ್ಟು ಇದು ಐದು, ಅಲ್ಲೊಂದು ಮೂರು, ಎಂಟು ಲಕ್ಷ ಕೆಪಾಸಿಟಿ ನರ್ಸರಿ, ಎಂಟು ಲಕ್ಷ.
ಹ್ಞೂ ಹ್ಞೂ ಎಂಟು ಲಕ್ಷ ಕೆಪಾಸಿಟಿ ಇದೆ. ಹೇಗಿದೆ ಸರ್ ರೆಸ್ಪಾನ್ಸು ನಿಮ್ಮ ಸುತ್ತಮುತ್ತ ಎಲ್ಲ ನಿಮ್ಮ ನರ್ಸರಿ ಬಗ್ಗೆ?
ಪರವಾಗಿಲ್ಲ ಅಣ್ಣ, ಹುಡ್ಕೊಂಡು ಬರ್ತಾರೆ, ಸುಮಾರು ದೂರದಿಂದ ಬರ್ತಾರೆ. ಈಗ ಲಾಸ್ಟ್ ಟೈಮು ಚಿಲ್ಲಿ ಕೊಟ್ಟಿದೆ ಇಲ್ಲಿಗೆ ಬನ್ನೂರಿಗೆ, ಒಂದು ನಾಲ್ಕು ಸಾವಿರ ಚಿಲ್ಲಿ ಕೊಟ್ಟಿದೆ, ಅಲ್ಲಿಂದ ಬರ್ತಾರೆ ಬನ್ನೂರಿಂದ.
ಹ್ಞೂ ಹ್ಞೂ ಬನ್ನೂರಿಂದ ಇಲ್ಲಿಗೆ ಬಂದಿದ್ದರು. ಓಹೋ ಹೋ.
ಸರ್ ನಿಮ್ಮ ಹತ್ರನೇ ಕೊಟ್ಬಿಡಿ ಅಂದ್ಬಿಟ್ಟು ಮೈಕೋಸಿಯರ ಚಿಲ್ಲಿ ಕೊಟ್ಟಿದೆ.
ಹ್ಞೂ
ಮೈಕೋಸಿಯರ ಚಿಲ್ಲಿನೇ ಈಗ ನಮ್ಮ ಆ ನರ್ಸರಿಲಿ ಐತೆ, ಇನ್ನೊಂದು ವಾರಕ್ಕೆ ಡೆಲಿವರಿ ಕೊಡಬೇಕು.
ಓಕೆ, ಡೆಲಿವರಿ ರೆಡಿ ಆಯಿತು.
ನಮ್ಮ ಪಾಲಿ ಹೌಸಲ್ಲಿ ಐತೆ, ಡೆಲಿವರಿ ಕೊಡಬೇಕು.
ಓಕೆ,
ನಮ್ಮದೇ ಓನ್ ವೆಹಿಕಲ್ ಐತೆ.
ಹಾಂ,
ಈಗ ಒಂದು ಐದು ಸಾವಿರ ಮೇಲೆ ಆರ್ಡ್ರ್ ಕೊಟ್ಟರೆ ನಮಗೆ ಬಾಡಿಗೆ ಏನು ಇಸ್ಕೊಳ್ಳಲ್ಲ, ನಾವು ಡೀಸೆಲ್ ಕೊಡಿ ಅಂತೀವಿ. ಡೀಸೆಲ್ಗೆ ಇಸ್ಕೊಂಡು ತಗೊಂಡೋಗಿ ಅಲ್ಲೇ ಸ್ಪಾಟ್ ಡೆಲಿವರಿ ಮಾಡಿಕೊಡ್ತೀವಿ.
ರೈತರಿಗೆ ಇದರಿಂದ ತುಂಬ ಅನುಕೂಲ ಆಗುತ್ತೆ.
ತುಂಬ ಅನುಕೂಲ ಆಯ್ತು.
ಯಾಕೆಂದರೆ ಸ್ವಲ್ಪ ರೈತರು ಒಂದೊಂದು ಕಡೆ ವೆಹಿಕಲ್ ಸಿಗಲ್ಲ.
ತಗೊಬರಕ್ಕೆ ಸುಮಾರು ಜನ ರೈತರು ಅಣ್ಣ ನಮ್ಮ ಹತ್ರ ಇಲ್ಲಿ ಫಿಫ್ಟಿ ಪರ್ಸೆಂಟ್ ರೈತರು ಅಣ್ಣ. ಬರೋಕ್ಕೆ ಆಗಲ್ಲ ಅಣ್ಣ ಒಬ್ಬೊಬ್ರಿಗೆ, ಹುಡ್ಕೊಂಡು ಹೋಗ್ಬೇಕು, ಬಸ್ ಟೈಮಿಂಗ್ಸ್ ಇಲ್ಲ ಅಂಥವ್ರು ನಮ್ಮ ನಂಬರ್ ತಗೋತಾರೆ ಅಣ್ಣ.
ಹೌದು.
ನಂಬರ್ ಸುಮಾರು ಕಡೆ ಇದೆ ಅಣ್ಣ ನನ್ನ ನಂಬರು, ಫೋನ್ ಮಾಡ್ತಾರೆ.
ಹ್ಞೂ
ಒಂದು ಫುಲ್ಲು ಏಜ್ ಆಗೈತೆ ನಮ್ಮ ಕೈಲಿ ಬರ ಮೂರು ಸಾವಿರ ಗಿಡ ಎಲ್ಲ ಡೆಲಿವರಿ ಕೊಟ್ಟಿದ್ದೀನಿ.
ಓಕೆ,
ಒಂದು ಬಸ್ ರೂಟ್ ಇದ್ದರೆ ಪೈರ್ ಕಿತ್ತು ಬಾಕ್ಸ್ಗೆ ಹಾಕಿ ಬಸ್ಸಲ್ಲಿ ಕೊಟ್ಬಿಡ್ತೀನಿ, ಇಸ್ಕೋತಾರೆ.
ಹಾಂ. ಹ್ಞೂ ಬಾಕ್ಸ್ ಅಂದರೆ ಯಾವ ಥರ ಬಾಕ್ಸ್ ಹಾಕ್ತೀರಾ sir?
Curtain box curtain box curtain ಬಾಕ್ಸ್ಗೆ ಕ್ಲೀನಾಗಿ ಪ್ಯಾಕ್ ಮಾಡಿ ಕೊಟ್ಟರೆ ಅಲ್ಲಿ ಇಸ್ಕೋತಾರೆ, ಫೋನ್ಪೇ ಮಾಡಿಕೊಡ್ತಾರೆ ಅಮೌಂಟ್.
cotton box ಹಾಕ್ಕೊಡ್ತೀರಾ? okay. ಹ್ಞೂ ಓಕೆ ಸರ್, ನಿಮ್ಮದು ನಂಬರ್ ಹೇಳ್ಕೊಡ್ತೀರಾ?
ಅಣ್ಣ ನಂಬರು ಏಯ್ಟ್ ಜೀರೋ
ಓಕೆ, ಹೇಳಿ ಹೇಳಿ ನಂಬರ್ ಹೇಳಿ.
eight zero five zero seven two seven two one four.
ಹ್ಞೂ ಹ್ಞೂ Sir, ನನಗೆ ತುಂಬ ಇಂಟ್ರೆಸ್ಟ್ ಆಯಿತು ಸರ್ ನಿಮ್ಮ ನರ್ಸರಿ ನೋಡಿದ್ನಲ್ಲ ಅವಾಗ.
ಹಾಂ
ಏನಕ್ಕಂದರೆ ನಾನು ಹೊರಗಡೆ ಬೇರೆ ಬೇರೆ ನರ್ಸರಿಗಳು ಹೋಗ್ತೀನಿ, ಅಲ್ಲೆಲ್ಲ ಏನಿರುತ್ತೆ ಕೆಳಗಡೆ ಇರುತ್ತೆ.
ಅಣ್ಣ ಅಣ್ಣ ಈ ಟೈಪು ಎಲ್ಲೂ ಇಲ್ಲ ಅಣ್ಣ.
ಹೌದು
ಈ ಟೈಪು ನಮ್ಮ ಏರಿಯಾದಲ್ಲಾಗಲಿ ನಗರ ಗುಂಡ್ಲುಪೇಟೆ ಏರಿಯಾದಲ್ಲಾಗಲಿ ಎಲ್ಲೂ ಇಲ್ಲ ಅಣ್ಣ.
ಹೌದು ಹೌದು.
ನಾನು ಪಾಲಿ ಹೌಸ್ ಮಾಡವ ಅಂತಿದ್ದೆ ಅಣ್ಣ.
ಹ್ಞೂ
ನನಗೆ ನೆಟ್ ಹೌಸಲ್ಲಿ ಮಳೇಲಿ ಮುಚ್ಚಿ ಮುಚ್ಚಿ ನನಗೆ ಬೇಜಾರಾಗ್ಬಿಟ್ಟಿತ್ತಣ್ಣ.
ಹ್ಞೂ
ಪಾಲಿ ಹೌಸ್ಗೆ ಈಗ ಇನ್ವೆಸ್ಟ್ ಮಾಡೋಕ್ಕಾಗಲ್ಲ ಅಣ್ಣ. ಇದಕ್ಕೆ ನನಗೆ ಇಲ್ಲ ಅಂದ್ರೂ ಒಂದು ಏಳುವರೆ ಎಂಟು ಲಕ್ಷ ಹತ್ತತ್ರ ಖರ್ಚಾಗೈತೆ.
ಸರ್, ನಿಮ್ಮ ಅಂದಾಜು ಒಂದು ನರ್ಸರಿ ಮಾಡಬೇಕು ಅಂದರೆ ಮಿನಿಮಮ್ ಕೆಪಾಸಿಟಿ ಏನಿರಬೇಕು ಸರ್?
ಹಾಂ ಅಣ್ಣ
ಪೈರು ಎಷ್ಟು ಪೈರು ಹಿಡಿದ್ರೆ ಒಂದು ನರ್ಸರಿ ಅಂತ ಅನ್ನಿಸ್ಕೊಳ್ಳುತ್ತೆ?
ಅಣ್ಣ ನರ್ಸರಿ ಅಂತಂದರೆ ನಮ್ಮ ಇದ್ರ ಮೇಲೆ ಹೋಗುತ್ತೆ, ನಮ್ಮ ಕಾಂಟ್ಯಾಕ್ಟ್ ಮೇಲೆ ಹೋಗುತ್ತೆ. ಒಂದು ಲಕ್ಷ ಕೆಪಾಸಿಟಿ ನರ್ಸರಿ ಮಾಡಿರೋ ಅವ್ರದ್ದು ನಡೀತೆ, ಹತ್ತು ಲಕ್ಷ ಕೆಪಾಸಿಟಿ ಮಾಡಿರೋರ್ದು ಇರುತ್ತೆ. ಅಂದರೆ ನೇಮ್ ಇರ್ಬೇಕಣ್ಣ ಇಲ್ಲಿ. ಇವತ್ತು ನರ್ಸರಿಲಿ ಮಾಡಬೇಕು ಅಂದರೆ ಒಂದು ನೇಮ್ ಇರ್ಬೇಕಣ್ಣ. ಹುಡಿಕೊಂಡು ಬರ್ತಾರೆ ಜನ, ನೀವು ಎಲ್ಲೇ ಗಲೀಲಿದ್ರು ಹುಡಿಕೊಂಡ್ ಬರ್ತಾರೆ.
ಹೌದು.
ನೇಮ್ ಇಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ ಅಣ್ಣ. ಹೊಸ್ದಾಗಿ ಮಾಡಿ ಏನು ಮಾಡೋಕ್ಕಾಗಲ್ಲ ಅಣ್ಣ. ಈಗ ನಮ್ಮ ನಮಗೆ ಅಣ್ಣ, ನಮ್ಮ ಮನೆ ಹತ್ರ ಬರೋಷ್ಟು ಕಸ್ಟಮರ್ಸ್ ಇಲ್ಲಿ ಬರೋಲ್ಲ. ಯಾಕಂದರೆ ಅಲ್ಲಿ ನಾನು ಆಲ್ರೆಡಿ ಅಲ್ಲಿ ಗೊತ್ತು. ನಾನು ಇಲ್ಲಿ ಹೊಸ್ದಾಗಿ ಆರು ತಿಂಗಳಾಯ್ತು ಈ ಈ ಪ್ಲೇಸಲ್ಲಿ ಮಾಡಿ. ಅಲ್ಲಿ ನಮ್ದು ಇನ್ನೊಂದು ನರ್ಸರಿ ಮಾಡಿ ಅಲ್ಲಿ ಒಂದೇ ಪ್ಲೇಸಲ್ಲಿ ನಾಲ್ಕು ವರ್ಷ ಆಯಿತು. ಅಲ್ಲಿ ಫೇಮಸ್ ಆಗೈತೆ ಸಂದೀಪ್ ನರ್ಸರಿ ಅಂದರೆ ಅಲ್ಲಿ ಕಾ ಕಾಮಗೆರೆ, ಅದು ಅಲ್ಲಿರೋದು ಕಾಮಗೆರೆಯಲ್ಲಿ. ಸಂದೀಪ್ ನರ್ಸರಿ ಅಂದರೆ ಅಲ್ಲಿ ಅಂತ ಗೊತ್ತು ಅವ್ರಿಗೆ.
ಹ್ಞೂ
ನಂದು ವಿಸಿಟಿಂಗ್ ಕಾರ್ಡಲ್ಲೆಲ್ಲ ಅಡ್ರೆಸ್ ಐತೆ, ಅದರಿಂದ ಗೊತ್ತು. ಇಲ್ಲಿ ಇನ್ನೂ ಪರಿಚಯ ಇಲ್ಲ. ನಾನು ಇದು ಮಾಡಿದಾಗ ಅನ್ ಸೀಸನ್, ಪರಿಚಯ ಇಲ್ಲ. ಇವಾಗ ನೆಕ್ಸ್ಟು ಅಲ್ಲಿಂದ ಇಲ್ಲಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಪರಿಚಯ ಆಗುತ್ತೆ.
Okay sir.
ಹಾಂ, ಪರಿಚಯ ಆಗುತ್ತೆ ಅನ್ನೋಕ್ಕಿಂಚಾಗಿ ನಮಗೆ ಫೋನ್ ಕಾಂಟ್ಯಾಕ್ಟಲ್ಲಿ ನಾನು ಅಲ್ಲೇ ಆರ್ಡ್ರ್ ತಗೊಂಡು ಇಲ್ಲಿ ತಗೊಬಂದು ಮಾಡ್ಕೊಂಡು ಮೇಂಟೈನ್ ಆಗುತ್ತೆ.
ಓಕೆ.
ಇವತ್ತು ಇದು ಈ ಫೀಲ್ಡಲ್ಲಿ ಅಣ್ಣ ಕಾಂಟ್ಯಾಕ್ಟ್ ಇಲ್ಲದೆ ಏನು ಮಾಡೋಕ್ಕಾಗಲ್ಲ. ಕಾಂಟ್ಯಾಕ್ಟ್ ಇರಬೇಕು, ಕಾಂಟ್ಯಾಕ್ಟ್ ಇದ್ದರೆ ಏನಾದ್ರು ಮಾಡ್ಬೋದು. ನಾವು ತೆರಕಣಾಂಬಿ ಗುಂಡ್ಲುಪೇಟೆ ಅಲ್ಲೇ ವಿತೌಟ್ ಆರ್ಡ್ರು ಸುಮ್ಮನೆ ಬರ್ತಾರೆ ಜನ, ತಗೊಂಡೋಗ್ತಾರೆ. ಅಲ್ಲಿ ಒಂದು ಇಪ್ಪತ್ತು ಮೂವತ್ತು ನರ್ಸರಿ ಐತೆ, ಯಾವ ನರ್ಸರಿ ಬೇಕು ಆ ನರ್ಸರಿ ಬರ್ತಾರೆ. ಪೈರು ಎಲ್ಲಿರುತ್ತೆ ಅಲ್ಲಿ ತಗೊಂಡೋಗ್ತಾರೆ. ಇಲ್ಲೂ ಅದೇ ಥರ ಆಗೋಗೈತೆ ಇವಾಗ.
ಹೌದು.
ಇವಾಗ ಮೊದಲು ಸ್ಟಾರ್ಟಿಂಗಲ್ಲಿ ಇಲ್ಲಿ ಮೂರು ನರ್ಸರಿ ಇತ್ತಣ್ಣ, ಈಗ ನನ್ನ ಸೇರಿ ಐದು ನರ್ಸರಿ ಐತೆ ಇಲ್ಲಿ ಒಟ್ಟು.
ಹ್ಞೂ
ರಾಮಪುರದಲ್ಲಿ ಒಂದೈತೆ, ಅನೂರಲ್ಲಿ ಒಂದೈತೆ, ಏಳು.
ಓಕೆ.
ಒಡರಪಾಳ್ಯದಲ್ಲಿ, ರಾಮಪುರದಲ್ಲೇ ಅವರು ಮಾವಾಳಿ ಅಲ್ಲೂ ಎರಡು ಐತೆ.
ಹಾಂ,
ಸುಮಾರು ನರ್ಸರಿ ಆಗ್ಬಿಟ್ಟೈತೆ. ಮೊದಲು ಇದ್ದಷ್ಟು ಬಿಸ್ನೆಸ್ ಇವಾಗಿಲ್ಲ.
ಹೌದು
ಸ್ಟಾರ್ಟಿಂಗು ವೆಯ್ಟ್ ಮಾಡ್ತಿರೋ ಜನ, ನರ್ಸರಿಲಿ ಪೈರು ಸಿಗಲ್ವೇನೋ ವೆಯ್ಟ್ ಮಾಡಬೇಕು. ಈಗ ಹಂಗಿಲ್ಲ, ಅಲ್ಲಿದ್ರೆ ಇಲ್ಲಿ, ಇಲ್ಲಿದ್ರೆ ಅಲ್ಲಿ, ಎಲ್ಲಿ ಸಿಗುತ್ತೆ ಅಲ್ಲಿ.
ಹೌದು.
ಈ ಇಲ್ಲಿ ಆಮೇಲೆ ಇನ್ನೊಂದು ಏನಾಗೈತೆ ಅಂದರೆ, ರೈತರಿಗಿಂತ ಈ ಮಧ್ಯ ಗಾಡಿಯವ್ರದ್ದು ದಂಧೆ ನಡೀತಾ ಇದೆ.
ಇವಾಗಂತೂ ಸಿಕ್ಕಾಪಟ್ಟೆ ನರ್ಸರಿಗಳಾಗ್ಬಿಟ್ಟೈತೆ ವೆಹಿಕಲ್ನವ್ರದ್ದು.
ವೆಹಿಕಲ್ ಅವರು ಈ ಟೊಮೊಟೊ ಗಿಡ ಟೊಮೊಟೊ ಹಣ್ಣೆಲ್ಲ ತಗೊಂಡೋಗ್ತಾರೆ.
ಹಾಂ.
ಈ ವೆಹಿಕಲ್ ಅವ್ರದ್ದು ದಂಧೆ ನಡೀತೈತೆ. ಅವ್ರೇನು ಮಾಡೋದು, ಇಲ್ಲಿ ಬರೋದು, ನಮ್ಮ ಹತ್ರ ಇಪ್ಪತ್ತು ಪೈಸೆ ಬಿಟ್ಕೊಡಿ ಅನ್ನೋದು, ಅವ್ರ ಹತ್ರ ಹೋಗೋದು, ಏ ಒಂದು ರೂಪಾಯಿ ಕಮ್ಮಿ ಕೊಡಲ್ಲ ಅನ್ನೋದು.
ಹ್ಞೂ
ಈ ಥರ ಮಾಡಿ ಮಧ್ಯದಲ್ಲಿ ನಾವು ತಿಂತ ಇಲ್ಲ, ರೈತರು ತಿಂತ ಇಲ್ಲ, ಮಧ್ಯದವ್ರು ದುಡ್ಡು ಮಾಡ್ತಾರೆ.
ಇದರಲ್ಲೂ ಮಧ್ಯವರ್ತಿಗಳ ಹಾವಳಿ ಶುರು ಆಗೋಗೈತೆ.
ಮಧ್ಯವರ್ತಿಗಳಾಗೋಗವ್ರೆ, ಇದರಲ್ಲೂ ಮಧ್ಯವರ್ತಿಗಳಾಗೋಗವ್ರೆ.
ಹಾಂ,
ನಾವೇನಾದ್ರು ಅವ್ರಿಗೆ ಇಲ್ಲಿ ನಾವು ರೆಸ್ಪಾನ್ಸ್ ಮಾಡಲಿಲ್ಲ ಅಂದರೆ ಅವ್ರ ಹತ್ರ ಪೈರು ಚೆನ್ನಾಗಿಲ್ಲ ಅಂತ ಹೇಳ್ಬಿಡ್ತಾರೆ.
ನೇಮ್ ಹೋಗಿಸ್ಬಿಡ್ತಾರೆ.
ಪೈರು ಚೆನ್ನಾಗಿಲ್ಲ ಬನ್ನಿ, ನಾನು ಅಲ್ಲಿ ಅವ್ನಿಗೆ ಎಲ್ಲಿ ಬಿಟ್ಕೊಡ್ತಾರೆ ಅಲ್ಲಿ ಕರ್ಕೊಯ್ತಾರೆ. ಈ ಥರದ್ರಲ್ಲಿ ಸುಮಾರು ಇಲ್ಲಿ ಇದಾಗ್ಬಿಟ್ಟಿದೆ. ಈ ಥರ ಆಗಿ ಜನ ರೈತರನ್ನ ದಿಕ್ಕು ತಪ್ಪಿಸ್ತವ್ರೆ. ಯಾವುದೋ ಈಗ ಯಾವುದೋ ಒಂದು ಹೊಸ ಕಂಪ್ನಿ ಕಮ್ಮಿಲಿ ಹಾಕೊಡ್ತಾರೆ ಅಂತ ಗಾಡಿಯ ಗಾಡಿಯವ್ರಿಗೆ ಒಂದು ಹತ್ತು ಪೈಸೆ ಕಮ್ಮಿಲಿ ಕೊಟ್ಟರೆ ಯಾವ ಹೊಸ ಕಂಪ್ನಿಯಾರು ಬ್ರ್ಯಾಂಡ್ ಮಾಡ್ಬೋದು.
ಹ್ಞೂ
ಗಾಡಿಯವ್ರಿಗೆ ಕಮ್ಮಿ ಹಾಕೊಡ್ಬೇಕು, ರೈತರು ಹೆಂಗಾರ ಆಗಲಿ, ಅದು ಬರ್ತಾ ಬರಲ್ಲ ಸೆಕೆಂಡ್ರಿ. ನಮ್ಮ ನರ್ಸರಿಲಿ ಈಗ ಹೊಸ ಕಂಪ್ನಿ ಬ್ರ್ಯಾಂಡ್ ಮಾಡಬೇಕಾ, ಗಾಡಿಯವರು ಕಡಿಮೆ ಹಾಕೊಡ್ಬೇಕು.
ನಮ್ಮ ರೈತರು ಯಾವಾಗ ಅವರು ಇದೇ ಬೇಕು ಅಂತ ಅವರು ಅನ್ಸ್ಕೊಂಡ್ ಮಾಡ್ಕೊಂಡ್ ಬರ್ತಾರೆ, ಆವಾಗ ನಮ್ಮ ರೈತರು ಉದ್ಧಾರ ಆಯ್ತಾರೆ.
ನಿಜ.
ಅದು ಬಿಟ್ಬಿಟ್ಟು ಯಾವ್ದು ಹೊಸದು ಬರುತ್ತೆ ಅದರಿಂದ ಓಡಿದ್ರೆ ಅದರಲ್ಲಿ ಇದಿರಲ್ಲ ಅಣ್ಣ. ಹೊಸದು ಒಂದು ವೆರೈಟಿ ಇವಾಗ ಬರುತ್ತೆ, ಅದು ಯಾವ ಟೈಮಿಗೆ ಬೇಕೋ ಆ ಟೈಮಲ್ಲಿ ಹಾಕ್ಬೇಕು. ಹಂಗಿಲ್ಲ ಜನ ಈ ಟೈಮಲ್ಲಿ ಈಗ ಬೇಸಿಗೆ ಸೀಸನಲ್ಲಿ ಇದು ಹಾಕಿದ್ರೆ ತಿರ್ಗಾ ನೆಕ್ಸ್ಟು ಇದೇ ಸೀಸನಿಗೆ ಬಂದು ನಮ್ಗೆ ಹೋದ್ ಸರಿ ಬೇಸಿಗೆಯಲ್ಲಿ ನಾವು ಇದೇ ಮಳೆಗಾಲದಲ್ಲೂ ಬಂದು ಅದನ್ನೇ ಕೇಳ್ತಾರೆ.
ಹ್ಞೂ ಸ್ವಲ್ಪ ರೈತರಿಗೂ ನಾಲೆಡ್ಜ್ ಕೊಡಬೇಕು.
ನಾಲೆಡ್ಜ್ ಕೊಡಬೇಕು. ಕೆಲವರು ಕೇಳೋರು ಇರ್ತಾರೆ, ಕೆಲವರು ಕೇಳಲ್ಲ. ಮಳೆಗಾಲಕ್ಕೆ ವೆರೈಟಿಗಳು ಸಪ್ರೇಟ್ ಇದೆ, ಬೇಸಿಗೆಗೆ ವೆರೈಟಿಗಳು ಸಪ್ರೇಟ್ ಇದೆ.
ಹ್ಞೂ
ಬೇಸಿಗೆ ವೆರೈಟಿನ ಬೇಸಿಗೆ ಟೈಮಲ್ಲಿ ಹಾಕ್ಬೇಕು, ಮಳೆಗಾಲದ ವೆರೈಟಿನ ಮಳೆಗಾಲ, ಆ ಥರ ಇಲ್ಲ ಇಲ್ಲಿ, ಹಂಗಾಗ್ಬಿಟ್ಟಿದೆ.
ಸುಮ್ಮನೆ ಯಾವ್ದು ಸಿಗುತ್ತೆ ಅದು ಹಾಕೊಂಡು ಹಾಕೊಂಡು ಹೋಗ್ತಾವ್ರೆ.
ಯಾವ್ದು ಸಿಗುತ್ತೆ ಅದು ಹಾಕೋ ಹೋಗ್ತಾರೆ, ಆದ್ರಿಂದ ಇಳುವರಿ ತೆಗಿಯಕ್ಕೆ ಆಯ್ತಿಲ್ಲ.
ಸರ್, ನಿಮ್ಮಲ್ಲಿ ಯಾವ್ಯಾವ ಕಂಪ್ನಿ ಸೀಡ್ಸ್ಗಳು ಇದು ಮಾಡ್ತಾ ಸಿಗ್ತವೆ ಸರ್ ಗಿಡಗಳು?
ಅಣ್ಣ ನನ್ನಲ್ಲಿ ಎಲ್ಲ ಥರದ ಕಂಪ್ನಿನೂ ಸಿಗುತ್ತೆ ಅಣ್ಣ.
ಎಲ್ಲ ಕಂಪ್ನಿನೂ ಸಿಗ್ತವೆ.
ಪ್ರತಿಯೊಂದು ತರಕಾರಿ ಇದನ್ನೇ ಎಲ್ಲ ಸಿಗುತ್ತೆ ಅಣ್ಣ. ಸೀಡ್ಸು ಸೇಲ್ ಮಾಡ್ತೀವಿ, ಎಲ್ಲ ಸಿಗುತ್ತೆ. ಆದ್ದರಿಂದ
ನಿಮ್ಮ ಹತ್ರ ಬಂದರೆ ಪ್ರೆಸೆಂಟ್ ಯಾವುದೇ ಟೈಮ್ ಟೈಮಲ್ಲಿ ಬಂದರೂ, ಯಾವುದೇ ಸೀಸನಲ್ಲಿ ಬಂದರೂ ಎಲ್ಲ ರೀತಿಯ ಗಿಡಗಳು ಒಂದಿನ ಎರಡು ದಿನ ಗ್ಯಾಪಲ್ಲಿ ಸಿಗುತ್ತೆ.
ಸಿಗುತ್ತೆ ಅಣ್ಣ. ಒಂದಿನ ಎರಡು ದಿನ ಗ್ಯಾಪಲ್ಲಿ ಸಿಗುತ್ತೆ ಅಣ್ಣ. ಒಂದಿನ ಎರಡು ದಿನ ಗ್ಯಾಪಲ್ಲಿ ಸಿಗುತ್ತೆ ಅಣ್ಣ.
ಮತ್ತು ಐದು ಸಾವಿರ ಗಿಡಕ್ಕಿಂತ ಜಾಸ್ತಿ ಆರ್ಡ್ರ್ ಬಂತು ಅಂದರೆ ಡಿಲಿವರಿ ಕೂಡ ಕೊಡ್ತೀರಾ?
ಡಿಲ್ವರಿ ಕೊಡ್ತೀವಿ ಅಣ್ಣ, ನಮ್ಮ ಗಾಡಿಲೇ ಡಿಲ್ವರಿ ಕೊಡ್ತೀವಿ ಅಣ್ಣ.
Okay sir, okay, thank you sir.
ಸರಿ ಅಣ್ಣ, Okay ಅಣ್ಣ,
ನಿಮ್ಮ ಒಳ್ಳೆ ಮಾಹಿತಿ ಕೊಟ್ಟಿದ್ದೀರಾ ನರ್ಸರಿ ಬಗ್ಗೆ, ತುಂಬ ಧನ್ಯವಾದಗಳು.
ಸರಿ ಅಣ್ಣ, ಸರಿ.